ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇದ್ದೀರಾ ಅನ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡ್ಬೋದು. ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ನನಗೆ ತಿಳಿಸಿ. ನಾನು ಸಾಯಂಕಾಲ ಹೊರಗಡೆ ಹೋಗಿದ್ದೆ ತರಕಾರಿ ತಗೊಂಬರೋದಕ್ಕಂತ. ನನ್ನ ಕಣ್ಣಿಗೆ ಕಾಣಿಸಿದ್ದು ಬದನೆಕಾಯಿ ಮತ್ತು ಕ್ಯಾಬೇಜ್ ಇತ್ತು, ಅದನ್ನೇ ತೊಗೊಂಡು ಬಂದೆ. ಹಂಗೆ ಸಾಯಂಕಾಲಕ್ಕೆ ನಾನು ಮಜ್ಜಿಗೆ ಹುಳಿ ಮಾಡ್ಬೇಕಂತಂದ್ರು ಮೊಸರನ್ನು ಕೂಡ ತಗೊಂಬಂದೆ. ಕ್ಯಾಬೇಜ್ ಒಂದು ಅಂದರೆ ಅದು ಹದಿನೈದು ರೂಪಾಯಿ ಒಂದು ಕ್ಯಾಬೇಜ್, ಇಪ್ ಹತ್ತು ರೂಪಾಯಿ ಬದನೆಕಾಯಿ ಮತ್ತು ಹದಿಮೂರು ರೂಪಾಯಿ ಮೊಸರು ತೊಗೊಂಡು ಬಂದೆ. ಇವಾಗ ಇವನ್ನೆಲ್ಲ ಸೈಡಿಗೆ ಹೆಚ್ಚಿಟ್ಬಿಟ್ಟು ನಾನು ಮಜ್ಜಿಗೆ ಹುಳಿ ಮಾಡೋದಕ್ಕೆ ರೆಡಿ ಮಾಡ್ಕೊತೀನಿ. ಮಧ್ಯದಲ್ಲಿ ನನ್ನ ಮಗಳು ಬಂದ್ಬಿಟ್ಟು ಅದನ್ನು ಚಿತ್ರ ಇಳಿಸ್ಕೊಡು, ಇದನ್ನು ಚಿತ್ರ ಇಳಿಸ್ಕೊಡು ಅಂತ ಅಂತ ಇದ್ಲು. ತುಂಬ ಚೆನ್ನಾಗಿ ಅವಳು ಗೊಂಬೆ ಬಿಡಿಸ್ತಾಳೆ. ಆ ಮಕ್ಳಿಗೆ ಏನು ಬೇಕೋ ಅದನ್ನ ಬಿಡ್ಸೋದಕ್ಕೆ ಬುಕ್ ಒಂದು ಕೊಟ್ಬಿಟ್ರೆ ಸಾಕು, ತನಗೆ ಹೆಂಗೆ ಬರುತ್ತೋ ಹಂಗೆ ಗೀಚ್ತಾ ಇರ್ತಾಳೆ. ಬುಕ್ಕೆಲ್ಲ ವೇಸ್ಟ್, ಎರಡು ಬುಕ್ಕ ವೇಸ್ಟ್ ಮಾಡಿದಾಳೆ ಆಲ್ರೆಡಿ ಅವಳು. ಬರೀ ಗೀಚಿ ಗೀಚಿನೇ ಬುಕ್ಕ ವೇಸ್ಟ್ ಮಾಡಿದಾಳೆ. ಇವಾಗ ನೋಡಿ, ಚಿತ್ರ ಬಿಡಿಸ್ಬೇಕಂತಂದು ನನಗೆ ಹೇಳ್ಕೊಡ್ತಾ ಇದ್ದಾಳೆ, ಇಲ್ಲಿ ಬಿಡಿಸು ಇಲ್ಲಿ ಬಿಡಿಸು ಅಂತಂದು. ನಾನು ಅದಕ್ಕೆ ಹೇಳ್ತಾ ಇದ್ದೆ ನೀನೇ ಬಿಡಿಸು ಅಂತಂದು. ಅವಳು ಬಿಡಿಸಿ ನನಗೆ ತೋರಿಸ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು ಇಲ್ಲಿ. ಬಿಡಿಸಿ ನನಗೆ ತೋರಿಸಿದ್ಲು. ಆದ್ರೆ ಸ್ವಲ್ಪ ಹಿಂದೆ ಇದ್ವಲ್ಲ, ಸ್ವಲ್ಪ ದೂರ ಇದ್ವಿ, ಕಾಣ್ ಕಂಡಿಲ್ಲ ಅನ್ಸುತ್ತೆ ನಿಮಗೆ. ಹ್ಮ್ ಮತ್ತೆ ಇಲ್ಲಿ ಎಲ್ಲ ಚಿತ್ರ ಇಳಿಸಿದ್ಮೇಲೆ ಹುಳ ಬಂತು ಒಂದು, ಅದನ್ನ ಹೊಡೆಯೋದಕ್ಕೆ ಹೋಗಿ ಕಸಬಾರಿಗೆ ತಗೊಂಡ್ ಬಂದ್ಲು ನನ್ನ ಮಗಳು. ತುಂಬಾನೇ ಇದು ಇದ್ದಾಳೆ ನನ್ನ ಮಗಳು, ಹುಷಾರಿದ್ದಾಳೆ. ಹ್ಮ್ ಸ್ವಲ್ಪ ಅಳೋದು ಒಂದೇ ಅಲ್ಲ ಅವಳದು, ಹಠ ಜಾಸ್ತಿ ಮಾಡ್ತಾಳೆ. ಇವಾಗ ರೈಸಿಗೆ ಇಟ್ಟಿದ್ನಲ್ವ, ಅದು ಎಲ್ಲ ಕುದ್ದಿದೆ ಅಲ್ಲ ಅಂತ ನೋಡ್ತಾ ಇದ್ದೆ ತಿರುಗಿಸಿ. ನನ್ನ ಮಗಳು ಇಲ್ಲಿ ಆಟ ಆಡ್ಕೊಂತ ಕುಂತಿರ್ತಾಳೆ. ನನ್ ಬಿಟ್ಟಂತ್ರು ಎಲ್ಲಿ ಹೋಗೋದೇ ಇಲ್ಲ ಅವಳು. ನನ್ನ ಹಿಂದೆನೇ ಇರ್ತಾಳೆ ಯಾವಾಗಲೂ. ನಾನು ಎಲ್ಲಾರ ಹೋಗ್ಲಿ ನನ್ನ ಹಿಂದೆನೇ ಇರ್ತಾಳೆ ಅವಳು. ಇವಾಗ ರೈಸ್ ಎಲ್ಲ ಹಾಕ್ತು ಅನ್ನ ಬಸಿದು ನಾನು ಇವಾಗ ಮಜ್ಜಿಗೆ ಹುಳಿ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಕಾಲು ಲೀಟ್ರ್ ಮೊಸರು ತೊಗೊಂಡು ಬಂದಿದ್ದೆ ನಾನು. ನಮ್ಮ ಮನೆಯವ್ರಿಗೆ ನನಗೆ ಸಾಕಲ್ಲ ಅಂತಂದು ಕಾಲು ಲೀಟ್ರ್ ನನ್ನ ಮಗಳಿಗೂ ಬೇಕು. ಮೊಸರು ಅಂದರೆ ತುಂಬಾನೇ ಇಷ್ಟ ಅವಳಿಗೆ. ಮೊಸರು ಇದ್ರೆ ಬಿಟ್ರೆ ಸಾಕು, ಅವಳಿಗೆ ಏನು ಬೇಕಾಗೇ ಇಲ್ಲ. ಅನ್ನ ಮತ್ತು ಮೊಸರು ಹಾಕ್ಕೊಡು ಅಂತಂದು ಕಲೆ ಬಿದ್ದುಬಿಟ್ಟಿದ್ಲು. ಅದಕ್ಕೆ ಅವಳಿಗೆ ಅನ್ನ ಮತ್ತು ಮೊಸರು ಹಾಕ್ಕೊಟ್ಟೆ. ಅವಳಿಗೆ ತುಂಬಾನೇ ಇಷ್ಟ, ಫೇವ್ರೇಟ್ ಅಂತಲೇ ಹೇಳ್ಬೋದು. ಅನ್ನ ಮೊಸರು ಊಟ ಮಾಡಿಬಿಟ್ಟು ಟಿ ವಿ ನೋಡ್ಕೊಂತ ಕುಂದಿರ್ತಾಳೆ ಅವಳು. ರಾತ್ರಿ ಒಂದು ಹನ್ನೆರಡುವರೆ ಒಂದು ಗಂಟೆ ತನಕ ನಿದ್ದೆ ಮಾಡಲ್ಲ ನೋಡ್ರಿ ಅವಳು. ಯಾಕಂದ್ರೆ ಮಧ್ಯಾಹ್ನ ಮಲಗಿಬಿಟ್ಟಿರ್ತಾಳಲ್ವ, ಅದಕ್ಕೆ ಅವಳು ನೈಟ್ ಮಲಗೋದು ಲೇಟ್ ಮಾಡಿಬಿಡ್ತಾಳೆ.
ಇಲ್ಲಿ ನಾನು ಮೊಸರು ತೊಗೊಂಡು ಬಂದಿದ್ದೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಅದು ಮಜ್ ಮೊಸರೆಲ್ಲ ಇರುತ್ತಲ್ಲ ಗಂಟು ಗಂಟು, ಅದೆಲ್ಲ ನೀಟಾಗಿ ಮಜ್ಜಿಗೆ ಆಗಲಿ ಅಂತಂದು ಈ ಥರ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡೋದು ಬೇಳೆ ಮೆಸ ಗುಂಡು ಇರುತ್ತಲ್ಲ ಅದನ್ನು ನೀವು ತಗೊಳ್ಬೋದು, ಅಥವಾ ಮಜ್ಜಿಗೆ ಮಜ್ಜಿಗೆ ಕಟ್ಟಿದ್ದು ಇರುತ್ತಲ್ಲ ಅದನ್ನು ತಗೊಳ್ಬೋದು, ತುಂಬ ಈಸಿ ಆಗುತ್ತೆ. ನಮ್ಮ ಮನೇಲಿಲ್ಲ, ಅದಕ್ಕೆ ನಾನು ತಗೊಂಡಿಲ್ಲ. ನಾನಿಲ್ಲಿ ಮಜ್ಜಿಗೆ ಹುಳಿ ಮಾಡೋದಕ್ಕೆ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾಲ್ಕು ಮೆಣಸಿನ್ಕಾಯಿ ಮಿಕ್ಸರ್ಗೆ ಹಾಕ್ಕೊಂಡು ತೊಗೊತೀನಿ, ಯಾಕಂದರೆ ಟೇಸ್ಟಿಯಾಗಿರುತ್ತೆ. ಮೆಣಸಿನ್ಕಾಯಿ ಹೆಚ್ಚಾಕಿದ್ರೆ ಟೇಸ್ಟಿ ಆಗಿರಲ್ಲ ಅಂತಂದು ಈ ಥರ ಮಾಡಿ ಹಾಕಿದ್ರೆ ಟೇಸ್ಟಿ ಆಗಿರುತ್ತೆ ಅಂತಂದು ಮಜ್ಜಿಗೆ ಹುಳಿಗೆ ಈ ಥರ ನಾನು ಅರ್ದಿಟ್ಕೊಂಡೆ. ಇವಾಗ ಈರುಳ್ಳಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ ನೀಟಾಗಿ. ಇದಕ್ಕೇನು ಟೊಮೊಟೊ ಹಾಕೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಮೊಸರಿಗೆ ಟೊಮೊಟೊ ಯಾರು ಹಾಕೋಲ್ಲ ಅನ್ಸುತ್ತೆ. ಹುಳಿಯ ಮೊಸರು ಇರುತ್ತೆ, ಆಲ್ರೆಡಿ ಹುಳಿ ಇರುತ್ತೆ ಮೊಸರು. ಅದಕ್ಕೆ ನಾನಿಲ್ಲಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಮೆಣಸಿನ್ಕಾಯಿನ ಮಿಕ್ಸರ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ನಾನು ಗ್ಯಾಸ್ ಹಚ್ಬಿಟ್ಟು ಎಣ್ಣೆ ಹಾಕಿ ಎಣ್ಣೆ ಕಾಯೋದಕ್ಕೆ ಇಡ್ತೀನಿ. ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಈ ರೆಸಿಪಿಗೆ. ಈಗ ಕಟ್ ಮಾಡ್ಕೊಂಡಿನಿ, ನೀವು ಬೇಕಿದ್ರೆ ಜಜ್ಜಿ ಹಾಕ್ಕೋಬೋದು. ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಬೆಳ್ಳುಳ್ಳಿ ಎಲ್ಲ ಕೆಂಪಗಾದ್ಮೇಲೆ ಇದಕ್ಕೆ ಜೀರಿಗೆ ಮತ್ತು ಸಾಸಿವೆ ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ ನಾನು. ನೋಡ್ತಾ ಇರ್ಬೋದು, ಹಾಕಿ ಚಟಪಟ ಅಂತ ಸಿಡಿಲಿ ಅವು. ಅವೆಲ್ಲ ಸಿಡಿದ್ ಚಟಪಟ ಅಂತ ಅಂದಮೇಲೆ ಬೇಯ್ದಿದ ಅಂದ್ರೆ ಚೆನ್ನಾಗಿ ಘಮ ಬರುತ್ತೆ ಅಂತ. ಇವಾಗ ಚಟಪಟ ಅಂತ ಸಿಡಿದ್ಮೇಲೆ ಈರುಳ್ಳಿ ಹಾಕ್ತಾ ಇದ್ದೀನಿ. ನೀವು ಯಾವ ಥರ ಮಜ್ಜಿಗೆ ಹುಳಿ ಮಾಡ್ತೀರಾ ಅನ್ನೋದನ್ನ ನಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನಂತೂ ಭಾಳ ದಿನ ಆಗಿತ್ತು ಮಜ್ಜಿಗೆ ಹುಳಿ ತಿಂದ್ಬಿಟ್ಟು, ನಾನು ಅದಕ್ಕೆ ಈ ಥರ ಮಾಡಿದೆ. ನಾನು ನಮ್ಮ ಕಡೆ ಎಲ್ಲ ಮಜ್ಜಿಗೆ ಸಾರು ಅಂತಾರ, ಮಜ್ಜಿಗೆ ಸಾರು ಅಂತಾರ, ಇಲ್ಲೆಲ್ಲ ಮಜ್ಜಿಗೆ ಹುಳಿ ಅಂತಾರ, ಇಲ್ಲ ಮಜ್ಜಿಗೆ ಖಾರ ಅಂತಾರ, ಮೊಸರು ಖಾರನೂ ಮಾಡ್ತಾರೆ. ಯಾಕಂದ್ರೆ ಮೊಸರು ಖಾರ ಗಟ್ಟಿ ಮೊಸರಿಗೆ ಒಗ್ಗರಣೆ ಕೊಟ್ಬಿಟ್ರೆ ಮೊಸರು ಖಾರ. ಇವಾಗ ನಾನು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಹಸಿ ಖಾರ ಹಾಕಿದ್ದೀನಿ ನಾನು ಅದನ್ನ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ನಿಮ್ಮ ಖಾರಕ್ಕೆ ತಕ್ಕಂತೆ ನೀವು ಅದನ್ನು ಹಸಿಮೆಣ್ಸಿಕಾಯಿದು ಪೇಸ್ಟ್ ಏನಿರುತ್ತೆ ಅದನ್ನು ಹಾಕ್ಕೋಬೋದು. ನನಗೆ ಬೇಕಾದಷ್ಟನ್ನು ಹಾಕಿದೆ ನಾನು. ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತೀನಿ. ಫ್ರೈ ಮಾಡಿಬಿಟ್ಟು ನಾನು ಇಲ್ಲಿ ಸ್ವಲ್ಪ ಅರಿಶಿನ ಹಾಕ್ತೀನಿ. ನೀವು ಬೇಕಿದ್ರೆ ಮೆಣಸಿನ್ಕಾಯಿ ಇಷ್ಟ ಇಲ್ಲ ಅಂತಂದರೆ ಖಾರದ ಪೌಡ್ರ್ ಕೂಡ ಹಾಕಿ ನೀವು ಮಾಡ್ಬೋದು, ತುಂಬಾ ಚೆನ್ನಾಗಾಗುತ್ತೆ ಅದನ್ನು. ನಮಗಿಲ್ಲಿ ಮೆಣಸಿನ್ಕಾಯಿ ಇದ್ವಲ್ಲ ಫ್ರೆಶ್ ಆಗಿದ್ವು, ಅದಕ್ಕೆ ನಾನು ಮೆಣಸಿನ್ಕಾಯಿ ಹಾಕಿ ಮಾಡಿದೆ. ನಮ್ಮ ಮನೆಯವ್ರು ಏನಂದರು, ಮೆಣಸಿನ್ಕಾಯಿ ಇದು ಪೇಸ್ಟ್ ಸಾಕಾಗಲ್ಲ, ಅದು ಅಷ್ಟು ಹಾಕು ಅಂತಂದರು. ನಾನು ಸ್ವಲ್ಪ ಉಳಿಸಿದ್ದೆ ಜಾರಲ್ಲಿ, ಅದಕ್ಕೆ ಅಷ್ಟು ಹಾಕು ಅಂತಂದರು. ಹಾಕಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಲಾಸ್ಟಲ್ಲಿ ಅರ್ಶಿಣದ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಅಲ್ಲಿ ಕೊತ್ತಂಬರಿ ಹಾಕಿ ಚೆನ್ನಾಗಿ ಕೈ ಆಡಿದೆ. ಕೈ ಆಡ್ಬಿಟ್ಟು ತಳಗಿಳಿಸಿ ಉಪ್ಪು ಹಾಕಿದೆ ನಾನು ಫಸ್ಟಿಗೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿದೆ ನಾನು. ಬೇಕಿದ್ರೆ ಆಮೇಲೆ ಕಡಿಮೆ ಆದ್ರೆ ಹಾಕ್ಕೊಂಡ್ರೆ ಆಯ್ತು ಅಂತಂದು ಉಪ್ಪು ಹಾಕಿ ಮಿಕ್ಸ್ ಮಾಡಿ ನಾನು ಏನು ಮಜ್ಜಿಗೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನೆ ಅದನ್ನು ಹಾಕ್ಕೊತೀನಿ. ನನಗೆ ಬಂದು ಬಂದಿರೋ ಥರ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾಕಂದ್ರೆ ನನಗೆ ರೆಸಿಪ್ ರೆಸಿಪಿ ಯಾವ ಥರ ಮಾಡ್ತೀನೋ ಅದೇ ಥರ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ಎಲ್ಲ ಮಜ್ಜಿಗೆನ ಕಲಿಸ್ಬಿಟ್ಟು ನೀಟಾಗಿ ಕಲಸಿ ಎಲ್ಲ ಥರ ಮಿಕ್ಸ್ ಆಗೋ ಥರ ಕಲಸಿ ನಾನು ಮತ್ತೆ ಮೇಲೆ ಕೊತ್ತಂಬರಿ ಉದುರಿಸ್ತಾ ಇದ್ದೀನಿ. ಇತ್ತು ಇನ್ನೊಂದು ಸ್ವಲ್ಪ ಅದಕ್ಕೆ ಹಾಕಿದೆ ನಾನು. ಚೆನ್ನಾಗಾಗುತ್ತೆ ಅಂತಂದರೆ ತುಂಬಾ ಟೇಸ್ಟಿ ಆಗಿತ್ತು. ಹೊಟ್ಟೆ ಕೂಡ ಹಸಿವಾಗಿತ್ತು, ಯಾಕಂದರೆ ಲೇಟ್ ಆಗಿತ್ತು. ನಾನು ತರಕಾರಿ ತೊಗೊಂಡು ಬಂದು ಅಡುಗೆ ಮಾಡಿದ್ದು ಲೇಟ್ ಆಯಿತು. ಈಗ ಬಿಸಿ ಬಿಸಿಯಾದ ಅನ್ನ ಮಜ್ಜಿಗೆ ಹುಳಿ ರೆಡಿಯಾಗಿದೆ. ಊಟ ಮಾಡಿಬಿಟ್ಟು ಟಿ ವಿ ನೋಡ್ಕೊತ ಕುಂದ್ರೋದು. ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care and bye bye.